ನಮ್ಮ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದರು. ಅವಾಗ ನಮ್ಮ ಪಕ್ಷದ ಮುಖಂಡರು ಅನ್ನೋರು. ಈಗ ಬಿಜೆಪಿ ಪಕ್ಷಕ್ಕೆ ಹೋದ್ರು ಹಳೆ ಮುಖಂಡರಿಗೆ ಮರೆಯಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಮುಖಂಡರಾದಂಥ ವಿ. ಸೋಮಣ್ಣ ಅವರೇ, ಆತ್ಮೀಯ ಸ್ನೇಹಿತರು ಲೋಕಸಭಾ ಸದಸ್ಯರಾದಂಥ ಪಿ.ಸಿ. ಮೋಹನ್ ಅವರೇ, ರಾಜ್ಯಸಭಾ ಸದಸ್ಯರಾದಂಥ ಲೆಹರ್ ಸಿಂಗ್ ಅವರೇ, KMDC chairman ಆತ್ಮೀಯರಾದಂಥ BK Altaf Khan ಅವರೇ, ಆತ್ಮೀಯ ಸ್ನೇಹಿತರಾದಂಥ ರವೀಂದ್ರ ಅವರೇ, ಆತ್ಮೀಯ ಆದಂಥ ಆರಿಫ್ ಪಾಷಾ ಅವರೇ, ಕುಮಾರ್ ಅವರೇ, ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಅಧಿಕಾರಿಗಳೇ, ಇಲ್ಲಿದ್ದಂಥ ಎಲ್ಲ ಆತ್ಮೀಯರೇ, ಇವತ್ತು ಬಹಳ ದಿನದಿಂದ ಆ ಕನ್ಸಿತ್ತು. ಆ ಕನ್ಸನ್ನ ಸೋಮಣ್ಣ ಅವರು ನೆನ್ಸು ಮಾಡಿದ ಅಂತ ನಾನು ಭಾವಿಸ್ತಾ ಇದ್ದೀನಿ. ಬಹಳ ವರ್ಷದಿಂದ ಜನಗಳಿಗನ ಮೋಹನಣ್ಣ, ಇದು ನಮ್ಮ ವಿಜಯನಗರ ಚಂದ್ರ ಲೇಔಟ್ ಹೋಗ್ಬೇಕಾದ್ರೆ ಈ ಫ್ಲೈಓವರ್ ಮೇಲೇನೆ ಹೋಗ್ಬೇಕಾಗ್ತದೆ. ಆ ಕಾರಣಕ್ಕೆ ಬಹಳ ವರ್ಷದಿಂದ ಆ ಕನ್ಸಿತ್ತು. ಆ ಕನ್ಸನ್ನ ಸೋಮಣ್ಣ ಅವರು ರೈಲ್ವೆ ಮಿನಿಸ್ಟರ್ ಆಗಿ ಆ ಬಹಳ ವರ್ಷದಿಂದ ಕನ್ಸಿತ್ತು, ಏನ್ ಈಚೀಚೆಗಿಲ್ಲ, ಬಹಳ ವರ್ಷದಿಂದ ಕನ್ಸಿದ್ದಿದ್ದು ಅದು ಯಾರನ್ನ ಮಾಡಿದಂದ್ರೆ ಅದು ಸೋಮಣ್ಣ ಅವ್ರು ಮಾಡಿದಾರೆ ಅಂತ ಹೇಳಕ್ ಹೋಗ್ತೀನಿ. ಅದ್ರ ಜೊತೆಯಲ್ಲಿ ಈ ಫ್ಲೈಓವರ್ ಇದು ಒಂದೇ ಅಲ್ಲ ಮೋಹನಣ್ಣ, ರೋಡ್ ವೈಂಡಿಂಗ್ ಆಗ್ಬೇಕು. ಇನ್ನೂ 40 ಕೋಟಿ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀನ. ಆ ರೋಡ್ ವೈಂಡಿಂಗ್ ಕೆಲಸನು ನನ್ನ ಅನಿಸಿಕೆ ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಆ ಗುದ್ಲಿ ಪೂಜೆ ಮಾಡಿ ಆ ಕೆಲಸನ ನಾವು ಶುರು ಮಾಡ್ತೀವಿ. ಆ ರೋಡ್ ವೈಂಡಿಂಗ್ ಆಗಿ ಈ ಫ್ಲೈಓವರ್ ಆಗಿದ್ರೆ ಜನಗಳಿಗೆ ಎಷ್ಟು ಅನುಕೂಲ ಆಗ್ತದೆ ಅಂದ್ರೆ ನಾನು ಹೇಳಕ್ಕೆ ಸಾಧ್ಯನಾ. ಅಷ್ಟು ಒಳ್ಳೆ ಕೆಲಸನ ನಮ್ಮ ಸೋಮಣ್ಣ ಅವ್ರು ಮಾಡಿದ್ದಾರೆ. ನಮ್ಮ ಕ್ಷೇತ್ರದ ಎಲ್ಲಾ ಜನತೆ ಪರವಾಗಿ ನನ್ನ ಕಡೆಯಿಂದ ಅವರಿಗೆ ಹೃದಯದಿಂದ ಧನ್ಯವಾದಗಳು ಸಲ್ಲಿಸ್ತೀನಿ.
ಇವತ್ತು ಸೋಮಣ್ಣ ಬಂದಿದ್ದಾರೆ ಅಂದ್ರೆ ಎಲ್ಲ ಬಿರುಸಿನ ಕಾರ್ಯಕ್ರಮಗಳೇ ಇರ್ತವೆ. ಬೆಳಿಗ್ಗೆ 8 ಗಂಟೆಯಿಂದ ಶುರು ಆಗ್ತವೆ. ಅಂತ ಹೇಳಿದ್ರೆ ಯಾವ್ದಾರ ಮಂತ್ರಿಗಳ ಕಾರ್ಯಕ್ರಮ ಅಂದ್ರೆ 10 ಗಂಟೆ ಮೇಲೆ, 11 ಗಂಟೆ ಮೇಲೆ. ಆದ್ರೆ ಸೋಮಣ್ಣ ಅವ್ರದ್ದು 7 ಗಂಟೆ 8 ಗಂಟೆಗೆ ಶುರು ಆಗುತ್ತೆ. ಈಗಾಗಲೇ ಬೆಳಿಗ್ಗೆ ನಾಯಂಡಹಳ್ಳಿ ಸ್ಟೇಷನ್ ಅಲ್ಲಿ ಬಸವ ಎಕ್ಸ್ಪ್ರೆಸ್ ಅನ್ನು ಒಟ್ಟು 4 ಟ್ರೈನು ಸ್ಟಾಪ್ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಬಂದಿರುವಂತದ್ದು ಸೋಮಣ್ಣ ಅವರು ಮಾಡಿ ಬಂದಿದ್ದಾರೆ. ಇವತ್ತು ತಮಗ್ ಗೊತ್ತಿರೋ ಹಾಗೆ ಈ ಭಾಗದಲ್ಲಿ ಏನ್ ಈ ಒಂದು ROB road over bridge ಮಾಡಿದೆ, ಇದು ಬಹಳ ದಿನಗಳ ಕನಸು. ನಾನು ಹೇಳಬೇಕಂದ್ರೆ ಸುಮಾರು ಒಂದು 15-20 ವರ್ಷಗಳ ಒಂದು ಕನಸು ಇವತ್ತು ಸೋಮಣ್ಣ ಅವ್ರು ನನಸು ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಾನು ಅದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಕೂಡ ಧನ್ಯವಾದಗಳು ಕೂಡ ಸಲ್ಲಿಸ್ತೀನಿ.